ಜೀವನದಲ್ಲಿ ಕಷ್ಟಗಳು, ನಷ್ಟಗಳು, ದುಃಖ, ಏರಿಳಿತಗಳು ಎಲ್ಲ ಇದ್ದದ್ದೇ. ಕೆಲವರು ಇದನ್ನು ತುಂಬ ನಿರಾಯಾಸವಾಗಿ ಎದುರಿಸ್ಬಿಡ್ತಾರೆ. ಎಂತಹ ಕಷ್ಟ ಬಂದ್ರೂ ಅವ್ರು ನಗ್ನಗ್ತಾನೆ ಇರ್ತಾರೆ. ಇದು ಅವರ ಬದುಕನ್ನು ಯಶಸ್ಸಿನತ್ತ ಕರ್ಕೊಂಡು ಹೋಗ್ಬಿಡುತ್ತೆ. ಹಾಗಾದರೆ ಬದುಕಿನ ಒಟ್ಟು ಯಶಸ್ಸಿಗೆ ಯಾವುದು ತುಂಬ ಮುಖ್ಯವಾಗುತ್ತೆ? ಯಾವುದು ಗೊತ್ತಾ? ನಮಗೆ ನಮ್ಮ ಮೇಲೆ ಇರುವ ನಂಬಿಕೆ, ನಮಗೆ ನಮ್ಮ ಮೇಲೆ ಇರುವ ಭರವಸೆ. ಏನು ಹಾಗಂದರೆ ನಮಗೆ ನಮ್ಮ ಮೇಲೆ ನಂಬಿಕೆ ಇಲ್ಲದೆ ಇರುತ್ತಾ? ನಮಗೆ ನಮ್ಮ ಮೇಲೆ ಅಷ್ಟು ನಂಬಿಕೆ ಇರಬೇಕು. ನಾವು ಬಾಯಲ್ಲಿ ಹೇಳ್ತಿರ್ತೀವಿ, ನನಗೆ ನನ್ನ ಮೇಲೆ ತುಂಬ ನಂಬಿಕೆ ಇದೆಯಪ್ಪ ಅಂತ. ಅಷ್ಟೇ ಅಲ್ಲ, ಅದು ಪೊಳ್ಳು ನಂಬಿಕೆ ಕೂಡ ಆಗಿರಬಾರದು. ನಮಗೆ ನಮ್ಮ ಮೇಲೆ ಇರುವ ನಂಬಿಕೆಗಿಂತ ಹೆಚ್ಚು ಬಹಳ ಸಂದರ್ಭದಲ್ಲಿ ಬೇರೆಯವರ ಮಾತಿನಲ್ಲಿ ನಂಬಿಕೆ ಇರುತ್ತೆ, ಅಥವಾ ಬೇರೆಯವರ ಹೇಳಿಕೆಗಳ ಮೇಲೆ ನಂಬಿಕೆ ಇರುತ್ತೆ, ಅಥವಾ ಬೇರೆಯವರು ಕೊಡುವಂತಹ ಎಷ್ಟೋ ಸಲಹೆ ಸೂಚನೆಗಳನ್ನು ಒಂದು ರೀತಿಯಿಂದ ಮಾನ್ಯ ಮಾಡ್ತೀವಿ. ಒಂಥರ ಎಕ್ಸ್ಟರ್ನಲ್ ವ್ಯಾಲಿಡೇಷನ್, ಅವರು ಹೇಳ್ತಾ ಇದ್ದಾರೆ ಹಾಗಾಗಿ ನಾನು ನಂಬ್ತಾ ಇದ್ದೀನಿ ಅನ್ನೋ ಹಾಗಿರ್ತೀವಿ. ನಿಜವಾಗಿ ಆಗಬೇಕಾಗಿರೋದು ನಮಗೆ ನಮ್ಮ ಮೇಲೆ ನಂಬಿಕೆ, ನಮಗೆ ನಮ್ಮ ಮೇಲೆ ಭರವಸೆ. ನಾವು ಬೇರೆಯವರ ಅಭಿಪ್ರಾಯಕ್ಕೆ ಎಷ್ಟೊಂದು ರೀತಿಯಿಂದ ಅವಲಂಬಿತರಾಗಿದ್ದೀವಿ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಾನು ಅವರ ಮನೆಗೆ ಹೋಗಿದ್ದೆ. ಆ ಮನೆಯ ಗೃಹಿಣಿ ಅಡುಗೆ ಮನೆಯಲ್ಲಿ ಬಹಳಷ್ಟು ವಸ್ತುಗಳನ್ನು ಡಿಸ್ಪ್ಲೇ ಮಾಡಿದರು. ಅಂದರೆ ಪ್ರದರ್ಶನಕ್ಕಿಟ್ಟ ಹಾಗಿತ್ತು ಅವರ ಅಡುಗೆ ಮನೆಯಲ್ಲಿ ಸಾಮಾನುಗಳೆಲ್ಲ. ಇದೇನಿವರು ಹೀಗೆಲ್ಲ ಎದುರೆದುರು ತೆಗೆದಿಟ್ಬಿಟ್ಟಿದ್ದಾರಲ್ಲ ಅಂತ ಆಶ್ಚರ್ಯ ಆಯಿತು. ಮನಸ್ಸಿನಲ್ಲೇ ಅಂದ್ಕೊಳ್ತಾ ಇದ್ದೆ. ಆಗ ಅವ್ರು ಹೇಳಿದ್ರು, ನಾನು ಯಾಕೆ ಇಷ್ಟೆಲ್ಲ ತೆಗೆದಿಟ್ಟಿದ್ದೀನಿ ಗೊತ್ತಾ ಹೊರಗಡೆ? ಯಾರಾದರೂ ನಮ್ಮನೆ ಅಡುಗೆ ಮನೆ ನೋಡಿದವರು ಇವ್ರ ಮನೇಲಿ ಏನೂ ಇಲ್ಲ ಅಂದ್ಕೊಳ್ಬಾರ್ದು, ಇಷ್ಟೆಲ್ಲ ಇದೆ ಅಂತ ಅಂದ್ಕೋಬೇಕು, ಅದಕ್ಕೆ ಹೀಗೆ ತೆಗೆದಿಟ್ಟಿದ್ದೀನಿ ಅಂತ ಹೇಳಿದ್ರು. ಅಂದರೆ ಬೇರೆಯವರು ಹೇಳಬೇಕು ನಿಮ್ಮ ಮನೆಯಲ್ಲಿ ಇಷ್ಟೊಂದು ಇದೆ ಅಂತ. ಈ ಬೇರೆಯವರು ಹೇಳೋದನ್ನು ನಾವು ನಿರೀಕ್ಷೆ ಮಾಡ್ತೀವಲ್ಲ, ಬೇರೆಯವರು ಹೇಳುವುದರ ಮೂಲಕ ನಾವು ನಮ್ಮ ಆತ್ಮವಿಶ್ವಾಸವನ್ನು ಕಂಡುಕೊಳ್ತೀವಲ್ಲ, ಹೀಗೆ ಬೇರೆಯವರ ಅಭಿಪ್ರಾಯಕ್ಕೆ ಅವಲಂಬಿತರಾಗ್ತೀವಲ್ಲ, ಅದರಂತಹ ಅಸಹಾಯಕತೆ ಮತ್ತೊಂದಿಲ್ಲ. ಈ ಸಾರ್ವಜನಿಕ ಸಮ್ಮತಿಗಾಗಿ, ಪಬ್ಲಿಕ್ ವ್ಯಾಲಿಡೇಷನ್ಗಾಗಿ ನಾವು ಕಾಯ್ತಾ ಇರ್ತೀವಲ್ಲ, ಅಂದರೆ ಬೇರೆಯವರ ಎದುರು ನಾನು ಹೀಗಿದ್ದೀನಿ ಹಾಗಿದ್ದೀನಿ ಅಂತ ತೋರಿಸಿಕೊಳ್ಳೋದಕ್ಕೆ ಎಫರ್ಟ್ ಹಾಕ್ತೀವಲ್ಲ, ತೋರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಲ್ಲ, ಹಾಗೆ ಮಾಡ್ತಾ ಇರುವಾಗ ನಮಗೆ ಗೊತ್ತಿಲ್ಲದೆಯೇ ನಾವು ಬೇರೆಯವರ ಜೊತೆ ನಮ್ಮನ್ನು ಹೋಲಿಸ್ಕೊಳ್ತಾ ಇರ್ತೀವಿ. ಹೀಗೆ ಹೋಲಿಸ್ಕೊಳ್ಳೋದ್ರ ಮೂಲಕ ನಮಗೆ ನಾವೇ ಒಂದು ಒತ್ತಡವನ್ನು ತಂದುಕೊಳ್ತೀವಿ, ನಮ್ಮ ಜೈಲನ್ನು ನಾವೇ ಸೃಷ್ಟಿಸ್ಕೊಳ್ತೀವಿ. ಬೇರೆಯವರು ಮೆಚ್ಚಬೇಕು, ಬೇರೆಯವರು ಹೊಗಳಬೇಕು, ಬೇರೆಯವರು ನನ್ನನ್ನು ನೋಡಿ ಆಹ್ ಎಷ್ಟು ಚೆನ್ನಾಗಿದೆ ಇವರ ಬದುಕು ಅಂತ ಅನ್ನಬೇಕು.
ಹೀಗೆ ಬೇರೆಯವ್ರನ್ನ ಮೆಚ್ಚಿಸೋದಕ್ಕಾಗಿ, ಬೇರೆಯವರು ಹೊಗಳೋದಕ್ಕಾಗಿ, ಅಥವಾ ಬೇರೆಯವರ ಕಣ್ಣಲ್ಲಿ ನಾನು ಸುಖವಾಗಿದ್ದೀನಿ, ನಾನು ನೆಮ್ಮದಿಯಾಗಿದ್ದೀನಿ, ನನ್ನದು ಎಂಥ ಅದ್ಭುತವಾದ ಜೀವನ ಅಂತ ಅಂದುಕೊಳ್ಳೋದಕ್ಕೆ ಪ್ರಯತ್ನ ಪಡೋದಿದೆಯಲ್ಲ, ಇದರ ಬದಲು ಪ್ರತಿದಿನವೂ ನಮಗೆ ನಾವೇ ಸುಧಾರಿಸೋದಕ್ಕೆ, ನಮ್ಮಲ್ಲಿಯೇ ನಾವು ಬದಲಾವಣೆ ಕಂಡುಕೊಳ್ಳೋದಕ್ಕೆ, ನಮ್ಮನ್ನೇ ನಾವು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಎಫರ್ಟ್ ಹಾಕಿದರೆ ನಾವು ಎಲ್ಲೋ ಇರ್ತಾ ಇದ್ವಿ. ಆದರೆ ನಮಗದು ಗೊತ್ತಾಗೋದೇ ಇಲ್ಲ. ನಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಹೊರಗಿಟ್ಟಿದ್ದೀವಿ. ಹೊರಗಿನ ಒಂದು ಅಪ್ರಿಸಿಯೇಷನ್ ಇರ್ಬೋದು, ಹೊರಗಿನ ಒಂದು ಮೆಚ್ಚುಗೆ ಇರ್ಬೋದು, ಹೊರಲೋಕ ನನ್ನನ್ನು ಹೇಗೆ ನೋಡುತ್ತೆ ಅನ್ನೋದಕ್ಕೆ ನಾನು ತುಂಬ ಗಮನವನ್ನು ಕೊಟ್ಟಾಗ ನಾನು ಒಳಗೆ ನಾನೇ ಬೆಳೆಯುವ ಒಂದು ಪ್ರಕ್ರಿಯೆಯನ್ನು ನಿಲ್ಲಿಸ್ಬಿಡ್ತೀನಿ. ಅದರ ಬದಲು ನನಗೆ ನಾನು ಇಂಪ್ರೂವ್ ಆಗೋದು ಹೇಗೆ, ನನಗೆ ನಾನು ಬದಲಾವಣೆ ಆಗೋದು ಹೇಗೆ, ನನ್ನನ್ನೇ ನಾನು ಸುಧಾರಿಸಿಕೊಳ್ಳೋದು ಹೇಗೆ ಅನ್ನೋದಕ್ಕೆ ಪ್ರಯತ್ನ ಪಟ್ಟರೆ ಆಗ ನಮ್ಮ ಒಳಗೆ ಒಂದು ಆತ್ಮವಿಶ್ವಾಸ ಮೂಡುತ್ತೆ. ಯಾಕೆಂದರೆ ನಮಗೆ ನಾವು ಇನ್ನಷ್ಟು ನಿಚ್ಚಳವಾಗ್ತೀವಿ, ನಮಗೆ ನಾವು ಸ್ಪಷ್ಟವಾಗ್ತೀವಿ, ನಾವು ಏನು ಅನ್ನೋದು ನಮಗೆ ಗೊತ್ತಾಗ್ತಾ ಬರುತ್ತೆ. ಆಗ ನಮ್ಮ ಆತ್ಮವಿಶ್ವಾಸ ಕೂಡ ಹೆಚ್ಚಾಗ್ತಾ ಬರುತ್ತೆ. ಆತ್ಮವಿಶ್ವಾಸ ಮೂಡೋದೇ ನಮ್ಮನ್ನು ನಾವು ನಂಬುತ್ತಾ ಹೋಗೋದ್ರಿಂದ. ಆದರೆ ನಾವು ನಮ್ಮನ್ನು ನಂಬದೆ ಬೇರೆಯವರು ಹೇಳುವುದನ್ನು ನಂಬೋದಕ್ಕೆ ಶುರು ಮಾಡಿದಾಗ ನಾವು ನಮ್ಮ ಮೇಲಿನ ವಿಶ್ವಾಸವನ್ನು ಕಳ್ಕೊಳ್ತೀವಿ. ಯಾವಾಗ ನಾವು ನಮ್ಮ ಮೇಲಿನ ವಿಶ್ವಾಸವನ್ನು ಕಳ್ಕೊಳ್ತೀವೋ, ಮೊಟ್ಟ ಮೊದಲು ನಾವು ಯಾವುದೇ ಮುಖ್ಯವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಸೋಲ್ತೀವಿ. ನಮಗೆ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕಾಗಲ್ಲ, ನಾವು ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಮುನ್ನುಗ್ಗಕ್ಕಾಗಲ್ಲ, ಯಾವುದನ್ನಾದರೂ ಸಾಧಿಸಬಲ್ಲೆ ಎನ್ನುವಂತಹ ಒಂದು ಧೈರ್ಯವನ್ನು ಕೂಡ ಕಳ್ಕೊಂಡ್ಬಿಡ್ತೀವಿ. ಹಾಗಾಗಿ ಜೀವನದಲ್ಲಿ ಬಹಳ ಮುಖ್ಯವಾಗೋದು ನಮ್ಮನ್ನು ನಾವು ನಂಬೋದು. ಆ ನಮ್ಮನ್ನು ನಾವು ನಂಬೋದಿದೆಯಲ್ಲ, ಇದ್ದಕ್ಕಿದ್ದ ಹಾಗೆ ಒಂದೇ ದಿನಕ್ಕೆ ಬಂದು ಹೋಗಲ್ಲ. ಯಾವಾಗ ನಾವು ನಮ್ಮನ್ನು ನಂಬುತ್ತೀವಿ ಗೊತ್ತಾ? ನಾವು ಏನು ಆಡ್ತೀವೋ, ಏನು ಯೋಚಿಸ್ತೀವೋ ಅದನ್ನು ಕ್ರಿಯೆಯಲ್ಲಿ ತಂದಾಗ, ಅದು ಆ್ಯಕ್ಷನಲ್ಲಿ ಬಂದಾಗ, ಅದು ನಿಜವಾದ ಜೀವನದಲ್ಲಿ ಅಳವಡಿಕೆ ಆದಾಗ, ಆಗ ನಮಗೆ ನಮ್ಮ ಮೇಲೆ ನಂಬಿಕೆ ಜಾಸ್ತಿ ಆಗುತ್ತೆ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. 5 ಗಂಟೆಗೆ ಏಳಬೇಕು ಪ್ರತಿದಿನ ಬೆಳಿಗ್ಗೆ ಅಂತ ಅಂದ್ಕೊಂಡಿರ್ತೀವಿ. ಆದರೆ 5 ಗಂಟೆಗೆ ನಾವು ಏಳೋದೇ ಇಲ್ಲ, ಎದ್ದಿಲ್ಲ ಬಿಡು ಅನ್ನೋದಲ್ಲ, ನಾವೇ ತೆಗೆದುಕೊಂಡ ನಿರ್ಧಾರ 5 ಗಂಟೆಗೆ ಏಳ್ತೀನಿ ಅಂತ. ಆದರೆ ನಾವೇ ಈಡೇರಿಸ್ಕೊಳ್ತಾ ಇಲ್ಲ. ಹೀಗೇನೆ ನಾವು ಯಾರಿಗೋ ಏನೋ ಮಾತು ಕೊಟ್ಟಿರ್ತೀವಿ, ಮಾಡಿರಲ್ಲ. ಇನ್ಯಾವುದೋ ಒಪ್ಕೊಂಡಿರ್ತೀವಿ, ಮಾಡಿರಲ್ಲ. ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಆದರೆ ಕೊಟ್ಟ ಮಾತು, ಅಂದ್ಕೊಂಡಂತಹ ಕೆಲಸ, ಮಾಡಬೇಕಾಗಿರುವಂಥದ್ದನ್ನು ಮಾಡದೆ ಹೋದಾಗ ಕೂಡ ನಮ್ಮ ಆತ್ಮವಿಶ್ವಾಸದಲ್ಲಿ ಕೊರತೆಯಾಗುತ್ತೆ. ಪ್ರತಿದಿನ ಸಣ್ಣ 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 ಅಭ್ಯಾಸಗಳಿರ್ಬೋದು.
ಸಣ್ಣ ಸಣ್ಣ ರೀತಿಯ ಬದಲಾವಣೆಗಳಿರ್ಬೋದು, ಸಣ್ಣ ಮಟ್ಟದ ಸುಧಾರಣೆಗಳಿರ್ಬೋದು. ಇದು ನಿರಂತರವಾಗಿ ಆಗ್ತಾ ಬಂದಾಗ ನಮಗೆ ನಮ್ಮ ಬಗ್ಗೆಯೇ ಭರವಸೆ ಮೂಡುತ್ತೆ, ನಮಗೆ ನಮ್ಮ ಬಗ್ಗೆ ಆತ್ಮವಿಶ್ವಾಸ ಮೂಡುತ್ತೆ. ಇಂತಹ ಆತ್ಮವಿಶ್ವಾಸ ಮೂಡಿದ್ರೆ ಸಾಕು, ಬದುಕು ಬದಲಾಗುತ್ತೆ. ನಾವು ನಮ್ಮನ್ನು ನಂಬುತ್ತೀವಿ, ಪರವಾಗಿಲ್ಲ, ನಾನು ಇದನ್ನು ಮಾಡ್ತೀನಿ, ಇದು ನನ್ನಿಂದ ಸಾಧ್ಯ ಆಗುತ್ತೆ, ಓ ಇದು ಇಷ್ಟೇನಾ. ಇವೆಲ್ಲವೂ ಆಗೋದು ನಮ್ಮ ದಿನಚರಿಯಿಂದ. ಒಂದು ಶಿಸ್ತುಬದ್ಧ ದಿನಚರಿ ಇದ್ದರೆ ಪುಟ್ಟ ಪುಟ್ಟ ಅಭ್ಯಾಸಗಳ ಮೂಲಕವೇ ನಾವು ದೊಡ್ಡದನ್ನು ಸಾಧಿಸೋದಕ್ಕೆ ಸಾಧ್ಯ. ನಮ್ಮ ಮೇಲೆ ನಮಗೆ ನಂಬಿಕೆ ಬರೋದು ನಾವು ಏನು ಯೋಚನೆ ಮಾಡ್ತೀವಿ, ಏನು ಮಾತಾಡ್ತೀವಿ ಇಷ್ಟೇ ಅಲ್ಲ, ನಾವು ಏನು ಮಾಡ್ತೀವಿ ಅನ್ನೋದ್ರಿಂದ. ಹಾಗಾಗಿ ನಾವು ಏನು ಹೇಳ್ತೀವಿ, ಏನು ಯೋಚನೆ ಮಾಡ್ತೀವಿ ಅನ್ನುವಷ್ಟೇ ಮುಖ್ಯವಾದದ್ದು ನಾವು ಏನು ಮಾಡ್ತೀವಿ ಅನ್ನೋದು. ಒಮ್ಮೆ ನಾವು ಹೇಳಿದ ಹಾಗೇನೆ ಮಾಡೋದಕ್ಕೆ ಶುರು ಮಾಡಿದ್ರೆ ಯಶಸ್ಸು ಕಟ್ಟಿಟ್ಟು ಬುತ್ತಿ. ಬದುಕು ಬದಲಾಗೋದಕ್ಕೆ ಭರವಸೆ ತೆರೆದ ಬಾಗಿಲಾಗಿದೆ. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.